Hi hello friends, welcome to back my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಓಕೆನಾ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಬಿಳಿ ಕೂದಲಿದೆ ಅಲ್ವಾ, ನನ್ನ ತಲೆಯಲ್ಲಿ ಅಷ್ಟೊಂದೆಲ್ಲ ಬಿಳಿ ಕೂದಲಿದೆ. ಇದಕ್ಕೆ ನಾನು ಶಾಶ್ವತ ಪರಿಹಾರ ಆಗುವಂತಹ ಒಂದು ರೆಮಿಡಿನ ರೆಡಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೀವು ಕೂಡ ನೋಡಿ, ಹಾಗೆ ನೀವು ಕೂಡ ಟ್ರೈ ಮಾಡಿ, ಓಕೆನಾ. ನೋಡಿ, ಮೆಂತ್ಯ ಕಾಳನ್ನ ನಾನು ಒಂದು ತವಾ ಮೇಲೆ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತವಾ ಬಂದು ಕಬ್ಬಿಣದ್ದೇ ಆಗಿರಬೇಕು, ಯಾವುದ್ರ ಮೇಲೆ ಅದ್ರ ಮೇಲೆ ನಾವು ಫ್ರೈ ಮಾಡಬಾರ್ದು, ಕಬ್ಬಿಣದ ತವದ ಮೇಲೇ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಕಲರ್ ಬರಬೇಕು. ಬ್ರೌನ್ ಕಲರ್ ಇದೆ ಅಲ್ವಾ, ಅದು ಇನ್ನೂ ಸ್ವಲ್ಪ ಫುಲ್ ಬ್ರೌನ್ ಕಲರ್ ಬರಬೇಕು. ನೋಡಿ ಚಟಪಟ ಅಂತಿದೆ ಅಲ್ವಾ, ಈ ಥರ ಚಟಪಟ ಅಂದಮೇಲೆ ಅದನ್ನು ನಾವು ತಕ್ಕೋಬೇಕು. ನಂತರ ನಾನು ಕಪ್ಪು ಜೀರಿಗೆನ ಅದನ್ನು ಕೂಡ ರೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ನಿಮಗೆ ಎಷ್ಟು ಬೇಕು ಅಂದರೆ ನಾನು ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೀನಿ. ಎರಡು ಸಲ ಆಗುವಷ್ಟು ಪೌಡ್ರನ್ನು ರೆಡಿ ಮಾಡ್ತಾಯಿದ್ದೀನಿ. ಅದರಿಂದ ನಾನು ಎರಡೆರಡು ಸ್ಪೂನು, ಒಂದು ಮೂರು ಸ್ಪೂನ್ ಇದೆ ಅಂದ್ಕೊಳ್ಳಿ, ಮೂರು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಮೆಂತ್ಯಕಾಳು ಮಾತ್ರ ಎರಡೇ ಸ್ಪೂನ್ ಹಾಕಿ, ಇದನ್ನು ಸ್ವಲ್ಪ ಜಾಸ್ತಿ ಇರಲಿ ಒಂದು ಸ್ಪೂನು. ಇದು ಕೂಡ ನೀಟಾಗಿ ಫ್ರೈ ಆಗಬೇಕು. ಈಗ ನಾನು ಇದನ್ನು ಕೂಡ ತೆಗಿತಾ ಇದ್ದೀನಿ. ಈಗ ಅವೆರಡನ್ನು ಮಿಕ್ಸಿ ಬೌಲಿಗೆ ಹಾಕಿಬಿಟ್ಟು ನೀಟಾಗಿ, ಅಂದರೆ ತುಂಬ ಅಂದರೆ ತುಂಬ ಸಣ್ಣಗಾಗಬೇಕು, ಹಾಗೆ ಅದನ್ನು ಪೌಡ್ರ್ ಮಾಡಬೇಕಾಗುತ್ತೆ. ನೋಡಿ ನಾನು ಪೌಡ್ರ್ ಮಾಡಿದ್ದೀನಿ, ತುಂಬ ಸಣ್ಣಗಾಗಿದೆ. ಈ ಥರ ಪೌಡ್ರ್ ಮಾಡಿಕೊಂಡು ನಂತರ ಮತ್ತೆ ಬೇರೆ ಸಾಮಗ್ರಿಗಳನ್ನು ಅದರಲ್ಲಿ ಬೆರೆಸಬೇಕಾಗುತ್ತೆ. ಈಗ ನಾನು ಒಂದು ಖಾಲಿ ಡಬ್ಬನ ತಗೊಂಡಿದ್ದೀನಿ. ಈಗ ಮಾಡ್ಕಿ ಮಾಡಿರ್ತಕ್ಕಂಥ ಎಲ್ಲ ಪೌಡ್ರನ್ನ ಅದರಲ್ಲೇ ಹಾಕ್ತೀನಿ. ಇದು ನೆಲ್ಲಿಕಾಯಿ ಪೌಡರು. ನೆಲ್ಲಿಕಾಯಿ ಪೌಡರ್ ಎರಡು ಮೂರು ಸ್ಪೂನ್ನ ಅದರಲ್ಲಿ ಹಾಕ್ತೀನಿ ನನಗೆ. ಈಗ ನಾನು ಮಾಡಿದ್ನಲ್ವ ಆ ಪೌಡರಲ್ಲಿ ನೆಲ್ಲಿಕಾಯಿ ಪೌಡರ್ನ ಮೂರು ಸ್ಪೂನ್ ಹಾಕಿ. ನಂತರ ಮೆಹಂದಿ ಪೌಡರ್ ನೋಡಿ ಈ ಥರ ಪ್ಯಾಕೆಟ್ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಪ್ಯಾಕೆಟ್ ತೊಗೊಂಬಂದೆ ನಾನು. ದೊಡ್ಡದು ತೊಗೊಂಡ್ರೆ ಜಾಸ್ತಿ ಕಾಸ್ಟ್ಲಿ ಇತ್ತು, ಅದರಿಂದ ನಾನು ಸ್ವಲ್ಪ ಒಂದು ಟ್ವೆಂಟಿ ಫೈವ್ ರುಪೀಸ್ದು ಪ್ಯಾಕೆಟ್ ತೊಗೊಂಬಂದೆ. ಇದು ಕೂಡ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ.
ನೋಡಿ, ಅದನ್ನೆಲ್ಲದನ್ನು ಹಾಕಿಬಿಟ್ಟು ಈ ಥರ ಮಿಶ್ರಣ ಮಾಡಬೇಕು. ನಂತರ ನೋಡಿ, ಕಬ್ಬಿಣದ ಒಗ್ಗರಣೆ ಹಾಕ್ತೀವಲ್ವ, ಅದನ್ನು ನಾನು ತೊಗೊಂಡಿದ್ದೀನಿ. ಅದು ಕಬ್ಬಿಣದೇ ಇದೆ, ನಾವು ಕಬ್ಬಿಣದ್ರಲ್ಲೇ ಹಾಕಬೇಕು. ಈಗ ನಾನು ಇದಕ್ಕೆ ಎಣ್ಣೆ ಹಾಕ್ತೀನಿ. ಕೊಬ್ಬರಿ ಎಣ್ಣೆ, ನೀವು ಯಾವ ಎಣ್ಣೆನ ಯೂಸ್ ಮಾಡ್ತೀರಿ ಆ ಎಣ್ಣೆನ ಈ ಥರ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನು ಕಾಯಿಸ್ಕೋಬೇಕು ಎಣ್ಣೆನ ಸ್ವಲ್ಪ. ಈಗ ನಾನು ಇದಕ್ಕೆ ಎಣ್ಣೆ ಹಾಕಿ ಕಾಯಿಸ್ಕೊತೀನಿ. ನೋಡಿ, ಈಗ ಎಣ್ಣೆ ಕುದಿ ಬಂದಿದೆ. ಈಗ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಪೌಡ್ರನ್ನ, ಇದಕ್ಕೆ ಮಿಶ್ರಣ ಮಾಡಬೇಕು. ಬಿಸಿ ಇರೋದ್ರಲ್ಲೇ ಮಿಶ್ರಣ ಮಾಡ್ಕೋಬೇಕು. ಈ ಥರ ಮಿಶ್ರಣ ಮಾಡಿ ಮಿಶ್ರಣ ಮಾಡಿದ ಮೇಲೆ ಇದನ್ನು ನಾವು ಇದೇ ಇದರಲ್ಲಿ ಕಬ್ಬಿಣದ ಇದು ಇದೆ ಅಲ್ವಾ, ಬೌಲ್ ಇದೆ ಅಲ್ಲ, ಅದೇ ಬೌಲಲ್ಲಿ ಒನ್ ಟೂ ಅವರ್ಸ್ ಆದರೂ ತ್ರೀ ಅವರ್ಸ್ ಆದರೂ ಅದನ್ನು ಹಾಗೆ ಮುಚ್ಚಿಟ್ಟಿರಬೇಕು. ಆಮೇಲೆ ನಂತರ ಅದನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನಾನು ತ್ರೀ ಅವರ್ಸ್ ಮುಚ್ಚಿಟ್ಟಿದ್ದೆ, ನಂತರ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟೊಂದು ಬಿಳಿ ಕೂದಲಿದೆ ನನಗೆ. ಇದು ಶಾಶ್ವತವಾಗಿ ಹೋಗಬೇಕಂತಾನೆ ನಾನು ಈ ರೆಮಿಡಿನ ಬೇರೆಯವ್ರ ಹತ್ರ ತಿಳ್ಕೊಂಬಿಟ್ಟು ರೆಡಿ ಮಾಡಿಕೊಂಡು ಹಚ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಇದನ್ನು ತಲೆಗೆ ಅಪ್ಲೈ ಆದಮೇಲೆ ಒಂದಿನ ಬಿಟ್ಟು ಸ್ನಾನ ಮಾಡಬೇಕಾಗುತ್ತೆ. ತಕ್ಷಣ ಸ್ನಾನ ಮಾಡೋ ಹಾಗಿಲ್ಲ. ಯಾಕಂತ ಅಂದರೆ ಅದು ಸ್ವಲ್ಪ ಬ್ರೌನ್ ಬ್ರೌನ್ ಬರ್ತಾ ಹೋಗುತ್ತೆ ಕೂದಲು, ಶಾಶ್ವತವಾಗಿ ಕಪ್ಪಾಗುತ್ತೆ. ನಾನು ಬ ಬೇರೆಯವ್ರು ನೋಡಿಬಿಟ್ಟೆ ನಾನು ಟ್ರೈ ಮಾಡಿ ನಿಮಗೆ ಹೇಳ್ತಾ ಇರೋದು. ನಾವು ಅದನ್ನು ವಾರದಲ್ಲಿ ಎರಡು ಸಲ ಹಚ್ಚಿದರೆ ಸಾಕು, ಒಂದು ಫಿಫ್ಟೀನ್ ಡೇಸ್ ಹಚ್ಚಿ ನಿಜವಾಗ್ಲೂ ಕೂಡ ಇದು ಶಾಶ್ವತ ಪರಿಹಾರ ಆಗಿರುತ್ತೆ. ಬೇಕಾದರೆ ನಿಮಗೆ ಇನ್ಸ್ಟೆಂಟ್ ಬೇಕಪ್ಪ, ನನಗೆ ಈಗಲೇ ಕಪ್ಪ ಕಪ್ಪಾಗಬೇಕು ನನ್ನ ಕೂದಲು ಅಂತ ಅಂದರೆ ನಾನು ಬೇರೆ ರೆಮಿಡಿನ ನಿಮಗೆ ತೋರಿಸ್ಕೊಡ್ತೀನಿ, ಆಯಿತಾ? ಇನ್ಸ್ಟೆಂಟ್ ಬೇಕಂತ ಅಂದರೆ ಬೇಡ, ನನಗೆ ಶಾಶ್ವತವಾಗಿ ಹೋಗಬೇಕು ಅಂತ ಅಂದರೆ ಈ ಥರ ರೆಮಿಡಿನ ಟ್ರೈ ಮಾಡಿ ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ? ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದೇ ಬೈತಲ್ಲಿ ತೆಗೆದುಬಿಟ್ಟು ನಾವು ಹಚ್ತಾ ಹೋಗಬೇಕು. ಎಲ್ಲೆಲ್ಲಿ ಬಿಳಿ ಕೂದಲಿದೆ, ಪೂರ್ತಿ ತಲೆಯಲ್ಲಿದ್ದರೆ ಪೂರ್ತಿ ತಲೆನ ಹಚ್ಚಿ, ನಂತರ ಇಲ್ಲ ಅಂದರೆ ಬಿಳಿ ಕೂದಲು ಎಲ್ಲೆಲ್ಲಿದೆ ಅಲ್ಲಿ ಕೂಡ ಅಪ್ಲೈ ಮಾಡಿ. ನೋಡಿ, ಈ ಥರ ಅಪ್ಲೈ ಮಾಡ್ಕೊತ ಹೋಗಬೇಕು. ಅದನ್ನು ತೊಳ್ಕೊಬಾರ್ದು ತಕ್ಷಣವೇ, ಒಂದು ಟೂ ಡೇಸ್ ಅಥವಾ ಒನ್ ಡೇ ಬಿಡಬೇಕಂತ ಹೇಳಿದ್ನಲ್ವ, ಒನ್ ಡೇ ಹಾಗೆ ಬಿಡಬೇಕು. ತಲೆ ಸ್ನಾನ ಮಾಡಿ ಆಮೇಲೆ ಮತ್ತೆ ಕೂಡ ಹಿಂದೆಯೇ ಅಪ್ಲೈ ಮಾಡ್ತೀನಿ ಅಂತ ಅಂದರೆ ಒಂದಿನ ಬಿಟ್ಟು ಮತ್ತೆ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡ್ತಾ ಹೋಗಿ. ಹೀಗೆ ಫಿಫ್ಟೀನ್ ಡೇಸ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.